ಅರುಣ್ ಮತ್ತು ಕೋಳಿ ಕಥೆ. ಹೊತ್ತೊತ್ತಿಗೆ ಹಳ್ಳಿಯ ವಾತಾವರಣ ಸೊಗಸಾಗಿ ಕಾಣಿಸುತ್ತಿತ್ತು. ಮರಿಗಳ ಹಾಡು, ಹಕ್ಕಿಗಳ ಚಿಲಿಪಿಲಿ, ಹೊಲಗಳಲ್ಲಿ ಕೆಲಸ ಮಾಡುತ್ತಿರುವ ರೈತರ ಕೂಗಾಟ ಈ ಎಲ್ಲವೂ ಹಳ್ಳಿಯ ಆಕರ್ಷಣೆಯ ಭಾಗವಾಗಿತ್ತು. ಈ ಹಳ್ಳಿಯಲ್ಲಿ ಅರುಣ್ ತನ್ನ ಸಣ್ಣ ಮನೆಯೊಂದರಲ್ಲಿ ವಾಸಿಸುತ್ತಿದ್ದನು. ಅವನು ಕೇವಲ ತನ್ನ ಹಿತ್ತಲಿನ ಕೋಳಿಗಳ ಸಹಾಯದಿಂದ ಜೀವನ ಸಾಗಿಸುತ್ತಿದ್ದನು. ಅವನಿಗೆ ಆ ಕೋಳಿಗಳು ಮಕ್ಕಳಂತೆಯೇ ಪ್ರತಿಯೊಂದನ್ನು ಪ್ರೀತಿಯಿಂದ ಕಾಳಜಿ ವಹಿಸುತ್ತಿದ್ದನು. ಕೋಳಿಯೊಂದಿಗೆ ಸ್ನೇಹ. ಅರುಣ್ ಕಿಡಿಪಟಲಾದರೂ ಒಬ್ಬ ದಯಾಳುವಾದ ಯುವಕ. ಹಿತ್ತಲಿನಲ್ಲಿ ಇದ್ದ 10 ಕೋಳಿಗಳಲ್ಲಿ ಒಂದು ಕೋಳಿ ಮಾತ್ರ ಅವನಿಗೆ ತುಂಬಾ ಪ್ರಿಯವಾಗಿತ್ತು. ಅದು ಬೆಳಿಗ್ಗೆ ಮೊಟ್ಟೆ ಇಡುತ್ತಾ, ನಂತರ ಅರುಣನ ಹಿಂದೆ ಹೋಗುತ್ತಾ ಆಟವಾಡುತ್ತಿತ್ತು. ಆ ಕೋಳಿಯು ಹೆಚ್ಚು ಚುಟುಕು, ಬುದ್ಧಿವಂತ ಆದುದರಿಂದ ಅರುಣ್ ಅದನ್ನು ಚಿನ್ನು ಎಂದು ಕರೆಯುತ್ತಿದ್ದನು. ಚಿನ್ನು ಪ್ರತಿದಿನವೂ ಮೊಟ್ಟೆ ಇಟ್ಟು ಅರುಣ್ ಅದನ್ನು ಮಾರುಕಟ್ಟೆಗೆ ತೆಗೆದುಕೊಂಡು ಹೋಗುತ್ತಿದ್ದನು. ಅದರಿಂದ ಸಿಕ್ಕ ಹಣವನ್ನು ಅರುಣ್ ತನ್ನ ಜೀವನಾವಶ್ಯಕತೆಗಳಿಗೆ ಬಳಸುತ್ತಿದ್ದನು. ಅರುಣ್ ಪ್ರೇಮಭಾವ. ಒಂದು ದಿನ ಚಿನ್ನು ಅನಾರೋಗ್ಯಕ್ಕೊಳಗಾಯಿತು. ಅದು ಆಹಾರ ತಿನ್ನಲಿಲ್ಲ. ಬಿಸಿಯಾಗಿತ್ತು ತೋರಿಸುತ್ತಿತ್ತು. ಅರುಣ್ ಚಿಂತೆಯೊಂದಿಗೆ ಅದನ್ನು ತನ್ನ ಮಡಿಲಿಗೆ ತೆಗೆದುಕೊಂಡನು. ಚಿನ್ನು, ಏನಾಗಿದೆ ನೀನು ಹಸಿವಾಗಿದೆಯಾ ಎಂದು ಕೇಳಿದನು. ಆದರೆ ಕೋಳಿ ಸುಸ್ತಾಗಿ ಕಣ್ಣನ್ನು ಮುಚ್ಚಿತು. ಅರುಣ್ ತಕ್ಷಣವಾಗಿ ಅದರ ಆರೋಗ್ಯಕ್ಕೆ ಒಳ್ಳೆಯದೆಂದು ತಿಳಿದು ಔಷಧಿಗಳನ್ನು ಕೊಟ್ಟನು. ಇದರಿಂದ ಚಿನ್ನು ಚೇತರಿಸಿಕೊಳ್ಳಲು ಆರಂಭಿಸಿತು. ಹಳ್ಳಿಗೊಂದು ದುರಂತ. ಕೆಲವು ದಿನಗಳ ನಂತರ ಹಳ್ಳಿಗೆ ಅಪಾರ ಮಳೆಯಿಂದ ಪ್ರವಾಹವು ಹರಿಯಿತು. ಅನೇಕ ಮನೆಗಳು ನೀರಿನಲ್ಲಿ ಮುಳುಗಿಹೋದವು. ಜನರು ಭಯದಿಂದ ಓಡಿದರು. ಅರುಣ್ ಮನೆ ಕೂಡ ನೀರಿನಿಂದ ಕೂಡಿತ್ತು. ಆದರೆ ಅವನಿಗೆ ಚಿಂತೆಯೆಂದರೆ ತನ್ನ ಕೋಳಿಗಳನ್ನು ರಕ್ಷಿಸುವುದು. ಅವನು ತಕ್ಷಣವೇ ಕೋಳಿಗಳನ್ನು ಸುರಕ್ಷಿತ ಸ್ಥಳಕ್ಕೆ ಕರೆದೊಯ್ದನು. ಆದರೆ ಚಿನ್ನು ಕಾಣಿಸುತ್ತಿಲ್ಲ. ಅರುಣ್ ನೀರಿನಲ್ಲಿ ಬಿದ್ದು ಹೋಗಿದ್ದರೂ ತನ್ನ ಪ್ರೀತಿಯ ಕೋಳಿಯನ್ನು ಹುಡುಕಲು ನಿರ್ಧರಿಸಿದನು. ಕೊನೆಗೂ ತೀವ್ರ ಶೋಧದ ಬಳಿಕ ಚಿನ್ನು ಪಕ್ಕದ ಮನೆಯ ಮುಂಭಾಗದಲ್ಲಿ ತೊಳೆದುಕೊಂಡು ಹೋಗುತ್ತಿರುವುದನ್ನು ಕಂಡನು.
ಅವನು ತಕ್ಷಣವೇ ಅದನ್ನು ಎತ್ತಿಕೊಂಡು ತನ್ನ ಎದೆಯಲ್ಲಿ ಬಿಗಿಯಾಗಿ ಹಿಡಿದನು. ನಾವು ಕೊಡುವ ಪ್ರೀತಿಯ ಪ್ರತಿಫಲ. ಅರುಣನ ಅಕ್ಷರಶಃ ಸಂತೋಷದಿಂದ ಅತ್ತುಬಿಟ್ಟನು. "ನನ್ನ ಚಿನ್ನು, ನಾನು ನಿನ್ನನ್ನು ಕಳೆದುಕೊಳ್ಳಲು ಬಯಸುವುದಿಲ್ಲ" ಎಂದು ಕೂಗಿಬಿಟ್ಟನು. ಈ ಘಟನೆಯ ನಂತರ ಅಲ್ಲಿಯ ಜನರು ಅರುಣನ ಪ್ರೀತಿ, ಧೈರ್ಯವನ್ನು ಮೆಚ್ಚಿದರು. "ನೀವು ನಿಮ್ಮ ಕೋಳಿಯನ್ನು ಇಷ್ಟು ಪ್ರೀತಿಯಿಂದ ನೋಡಿಕೊಳ್ಳುತ್ತೀರಿ. ನಾವು ನಮ್ಮ ಪಶು-ಪಕ್ಷಿಗಳನ್ನು ಪ್ರೀತಿಸಬೇಕು" ಎಂದು ಜನರು ಹೇಳಿದರು. ಪ್ರವಾಹದಿಂದ ದಿನಗಳು ತೀರಿದ ಬಳಿಕ ಅಲ್ಲಿಯ ಜನರು ತಮ್ಮ ಮನೆಗಳನ್ನು ಮತ್ತೆ ಕಟ್ಟಿಕೊಳ್ಳಲು ತೊಡಗಿದರು. ಆದರೆ ಅರುಣನ ಹಿತ್ತಲಿನ ಕೋಳಿಗೋಡೆಯಲ್ಲಿ ಸಾಕಷ್ಟು ಹಾನಿ ಉಂಟಾಗಿತ್ತು. ಕೋಳಿಗಳಿಗೆ ನೆಲೆಸಿಕೊಳ್ಳಲು ತಕ್ಕ ಸ್ಥಳವಿರಲಿಲ್ಲ. ಇದನ್ನು ಗಮನಿಸಿದ ಹಳ್ಳಿಯವರು ಸೇರಿಕೊಂಡು ಅರುಣನಿಗೆ ಸಹಾಯ ಮಾಡಲು ನಿರ್ಧರಿಸಿದರು. ಅವರು ಹೊಸ ಕೋಳಿ ಗೋಡೆಯನ್ನು ನಿರ್ಮಿಸಲು ಆರಂಭಿಸಿದರು. ಹಳ್ಳಿಯ ವಯಸ್ಕರು ಮರಗಳನ್ನು ಕಡಿಯಲು ಮುಂದಾದರೆ, ಯುವಕರು ಕಟ್ಟಡ ಕೆಲಸದಲ್ಲಿ ಸಹಾಯ ಮಾಡಿದರು. ಅರುಣ್ ಅವರ ಸಹಾಯವನ್ನು ನೋಡಿದಾಗ ಕಣ್ಣೀರಿಟ್ಟನು. "ನಾನು ಈ ಹಳ್ಳಿಯಲ್ಲಿ ಹುಟ್ಟಿರುವುದಕ್ಕೆ ಧನ್ಯ" ಎಂದು ಅವನು ಭಾವನಾತ್ಮಕನಾದನು. ಒಂದು ವಾರದಲ್ಲಿ ಹೊಸ ಕೋಳಿಗೋಡೆ ನಿರ್ಮಾಣವಾಯಿತು. ಕೋಳಿಗಳು ಹೊಸ ಗೋಡೆಗಳಲ್ಲಿ ಸುಖವಾಗಿ ವಾಸಿಸುವಂತಾಯಿತು. ಚಿನ್ನು ಪುನಃ ಮೊಟ್ಟೆ ಇಡಲು ಆರಂಭಿಸಿತು. ಆದರೆ ಈ ಸಲ ಅರುಣ್ ನಿರ್ಧಾರ ಮಾಡಿಕೊಂಡನು. ಮೊಟ್ಟೆ ಮಾರದೇ ಕೆಲವು ಕೋಳಿಗಳನ್ನು ಹೆಚ್ಚಿಸಲು ಪ್ರಯತ್ನಿಸಬೇಕು. ಈ ನಿರ್ಧಾರದಿಂದಾಗಿ ಅವನು ಸ್ವಲ್ಪ ಬಡತನವನ್ನು ಸಹಿಸಬೇಕಾಯಿತು. ಆದರೆ ಅವನ ಧೈರ್ಯ ಅವನನ್ನು ಮುನ್ನಡೆಸಿತು. ಕೆಲವು ತಿಂಗಳುಗಳು ಕಳೆಯುತ್ತಿದ್ದಂತೆ ಅರುಣ್ ತನ್ನ ಕೋಳಿಗಳ ಬೆಳವಣಿಗೆಗಾಗಿ ಹೊಸ ಯೋಚನೆ ಮಾಡಲಾರಂಭಿಸಿದನು. ಮೊದಲು ಅವನು ತನ್ನ ಹಳ್ಳಿಯ ರೈತರಿಂದ ಅವರ ಅನುಭವಗಳನ್ನು ಕೇಳಿದನು. "ನಮಗೆ ಉತ್ತಮ ಪೋಷಣೆ ಕೊಟ್ಟರೆ ಕೋಳಿಗಳು ಹೆಚ್ಚು ಆರೋಗ್ಯವಾಗಿರುತ್ತವೆ, ಹೆಚ್ಚು ಮೊಟ್ಟೆ ಇಡುತ್ತವೆ" ಎಂದು ಹಿರಿಯ ರೈತರೊಬ್ಬರು ಸಲಹೆ ನೀಡಿದರು. ಈ ಸಲಹೆಯನ್ನು ಗಮನದಲ್ಲಿಟ್ಟುಕೊಂಡು ಅರುಣ್ ತನ್ನ ಕೋಳಿಗಳಿಗೆ ಉತ್ತಮ ಆಹಾರ ಒದಗಿಸಲು ನಿರ್ಧರಿಸಿದನು. ಅವನು ಹಳ್ಳಿಯ ಗದ್ದೆಗಳಲ್ಲಿ ಬೆಳೆಯಬಹುದಾದ ತಾಜಾ ಧಾನ್ಯಗಳನ್ನು ಬಳಸಲಾರಂಭಿಸಿದನು. ಇದರಿಂದ ಅವನ ಕೋಳಿಗಳು ಹೆಚ್ಚು ಬಲಿಷ್ಠವಾಗಿ, ಆರೋಗ್ಯಕರವಾಗಿ ಬೆಳೆಯಲಾರಂಭಿಸಿದವು.
ಚಿಕ್ಕದೊಂದು ಸವಾಲು. ಒಂದು ದಿನ ಒಂದು ದೊಡ್ಡ ಪಿಡುಗಿನಿಂದ ಕೋಳಿಗೋಡೆಯ ಮೇಲಿನ ಹೊದಿಕೆ ಹಾರಿ ಹೋಗಿ, ಕೋಳಿಗಳು ಮಳೆಯಲ್ಲೇ ನೆನೆಯಬೇಕಾದ ಪರಿಸ್ಥಿತಿ ಉಂಟಾಯಿತು. ಅರುಣ್ ತಕ್ಷಣವೇ ಕೋಳಿಗಳನ್ನು ಒಣ ಸ್ಥಳಕ್ಕೆ ಕರೆದೊಯ್ದನು. ಆದರೆ ಚಿನ್ನು ತೀವ್ರ ಶೀತಕ್ಕೆ ಒಳಗಾಯಿತು. ಅವನು ಆ ಕೋಳಿಗೆ ಕಚ್ಚಾ ಹಾಲು, ತಾಜಾ ತಿನಿಸು ಕೊಟ್ಟು ಅದನ್ನು ಮುಚ್ಚಿ ಉಷ್ಣತೆಯೊಂದಿಗೆ ಆರೈಕೆ ಮಾಡಲಾರಂಭಿಸಿದನು. ಕೆಲವು ದಿನಗಳ ಆರೈಕೆಯ ಬಳಿಕ ಚಿನ್ನು ಮತ್ತೆ ಚೇತರಿಸಿತು. ಇದರಿಂದ ಅವನ ಕೋಳಿಗಳ ಬಗ್ಗೆ ಕಾಳಜಿ ಇನ್ನಷ್ಟು ಹೆಚ್ಚಾಯಿತು. ಹಳ್ಳಿ ಜನರ ಮೆಚ್ಚುಗೆ. ಅರುಣನ ಶ್ರಮಕ್ಕೆ ಜನ ಮೆಚ್ಚುಗೆ ವ್ಯಕ್ತಪಡಿಸಿದರು. "ನೀನು ನಿಜವಾದ ಪ್ರಾಣಿ ಪ್ರೇಮಿ. ಈ ಹಳ್ಳಿಯ ತರುವಾಯ ನಾವು ಸಹ ನಿನ್ನನ್ನು ಅನುಸರಿಸಬೇಕು" ಎಂದು ಹಿರಿಯರು ಹೇಳಿದರು. ಹಳ್ಳಿಯ ಇನ್ನೂ ಹಲವರು ಕೋಳಿಗಳನ್ನು ಸಾಕಲು ಪ್ರಾರಂಭಿಸಿದರು. ಅರುಣನ ಪ್ರಯತ್ನದಿಂದ ಹಳ್ಳಿಯ ಹಲವರು ಸ್ವಾವಲಂಬಿಯಾಗಿ ಜೀವನ ಸಾಗಿಸಲು ಪ್ರಾರಂಭಿಸಿದರು. ಇದರಿಂದ ಹಳ್ಳಿಯ ಆರ್ಥಿಕ ಪರಿಸ್ಥಿತಿ ಉತ್ತಮಗೊಂಡಿತು. ಅರುಣನ ನಿರಂತರ ಪ್ರಯತ್ನಗಳಿಂದ ಹಳ್ಳಿಯ ಜನರ ಜಾಗೃತಿಯೂ ಹೆಚ್ಚಾಗಿತ್ತು. ಈಗ ಪ್ರತಿ ಮನೆಯವರೂ ತಮ್ಮ ಮನೆಯಲ್ಲಿ ಕೋಳಿಗಳನ್ನು ಸಾಕಲು ಪ್ರಾರಂಭಿಸಿದರು. ಹಳ್ಳಿಯ ಮಕ್ಕಳು ಸಹ ಈ ಕಾರ್ಯದಲ್ಲಿ ಆಸಕ್ತಿ ತೋರಲಾರಂಭಿಸಿದರು. ಅವರು ಪ್ರತಿದಿನವೂ ಅರುಣನ ಬಳಿ ಬಂದು ಕೋಳಿಗಳನ್ನು ಹೇಗೆ ಪೋಷಿಸಬೇಕು, ಯಾವ ಆಹಾರ ಕೊಡಬೇಕು ಎಂಬುದನ್ನು ಕೇಳಲು ಪ್ರಾರಂಭಿಸಿದರು. ಒಂದು ದಿನ ಹಳ್ಳಿಯ ಹಿರಿಯರಾದ ಗೋಪಾಲ ತಾತ ತನ್ನ ಕೋಣೆಯಿಂದ ಹೊರಗೆ ಬಂದರು. ಅವರು ಅರುಣನ ತಟಸ್ಥ ಸೇವೆಯನ್ನು ಗಮನಿಸಿದರು. "ನೀನು ದೊಡ್ಡ ಯೋಚನೆ ಮಾಡಬೇಕು ಅರುಣ. ನಿನ್ನ ಈ ಕೆಲಸಕ್ಕೆ ಮತ್ತಷ್ಟು ವ್ಯಾಪಕತೆ ನೀಡಲು ಯತ್ನಿಸು" ಎಂದು ಸಲಹೆ ನೀಡಿದರು. ಹೊಸ ಯೋಜನೆ. ಆ ಮಾತುಗಳೇ ಅರುಣನ ಮನಸ್ಸಿನಲ್ಲಿ ಹೊಸ ಕನಸುಗಳನ್ನು ಹುಟ್ಟಿಸಿದವು. ಅವನು ಕೋಳಿಗಳ ಸಾಕಾಣಿಕೆಗೆ ಸಂಬಂಧಿಸಿದ ಒಂದು ದೊಡ್ಡ ಯೋಜನೆ ರೂಪಿಸಲು ನಿರ್ಧರಿಸಿದನು. ತಾನು ಮಾತ್ರವಲ್ಲ, ಹಳ್ಳಿಯ ಎಲ್ಲರಿಗೂ ಇದರಿಂದ ಲಾಭವಾಗಬೇಕೆಂದು ಅವನು ಭಾವಿಸಿದನು.
ಅರುಣ್ ಹಳ್ಳಿಯ ಮತ್ತಷ್ಟು ರೈತರನ್ನು ಸೇರಿಸಿಕೊಂಡು ಕೋಳಿ ಸಾಕಾಣಿಕೆಗಾಗಿ ಹೊಸ ಶೆಡ್ಡುಗಳನ್ನು ನಿರ್ಮಿಸಲು ಪ್ರಾರಂಭಿಸಿದನು. ಇದು ಹಳ್ಳಿಯ ಆರ್ಥಿಕ ಅಭಿವೃದ್ಧಿಗೆ ಸಹ ನೆರವಾಗಲಾರಂಭಿಸಿತು. ಹಳ್ಳಿಯ ಜನರು ಮೊಟ್ಟೆಗಳ ಮಾರಾಟದಿಂದ ಹೆಚ್ಚಿನ ಆದಾಯ ಗಳಿಸಲು ಪ್ರಾರಂಭಿಸಿದರು. ಪ್ರೀತಿ ಮತ್ತು ಶ್ರಮದ ಫಲ. ಕೇವಲ ಹಳ್ಳಿಯ ಜನರೇ ಅಲ್ಲ, ಸುತ್ತಲಿನ ಹಳ್ಳಿಗಳಿಂದಲೂ ಜನರು ಬಂದು ಅರುಣನಿಂದ ಸಲಹೆ ಪಡೆಯಲಾರಂಭಿಸಿದರು. ಇದರಿಂದ ಹಳ್ಳಿಯ ಹೆಸರು ದೂರದ ಊರುಗಳಿಗೂ ತಲುಪಿತು. ಹಿರಿಯರು ಅರುಣನ ಕಾರ್ಯವನ್ನು ಮೆಚ್ಚಿ, ನಮ್ಮ ಹಳ್ಳಿಗೆ ನಿಜವಾದ ಆಶಾಕಿರಣ ನೀನೇ ಎಂದು ಹೊಗಳಿದರು.